ನಮಸ್ಕಾರ ವೀಕ್ಷಕರೇ, ಇವತ್ತಿನ ರೆಸಿಪಿ ಕಿರುಸಾಲೆ ಸೊಪ್ಪಿನ ಉದ್ಕ. ಇದು ಬೇರೆ ಟೈಪ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಒಂದು ತೋರಿಸಿದ್ದೆ, ಇದು ಬೇರೆ ಟೈಪ್. ಹ್ಞೂ ನೂರು ಗ್ರಾಮ್ ಬೇಳೆ ತಗೊಂಡಿದ್ದೀನಿ, ತೊಗರಿ ಬೇಳೆ, ಕಡಲೆಬೇಳೆ ನಾಲ್ಕು ಸರಿ ವಾಶ್ ಮಾಡಿದ್ದೀನಿ. ಈಗ ಬೇಳೆ ಮುಳುಗೋಷ್ಟು ನೀರು ಹಾಕೋಣ. ಇಷ್ಟು ನೀರು ಹಾಕಿ ಸೊಪ್ಪು ನಾಲ್ಕು ಸರಿ ತೊಳೆದಿಟ್ಟಿದ್ದೀನಿ ನಾನು. ನೋಡಿ, ಇದು ನಾಲ್ಕನೇ ಸರಿ ತೆಗೀತಿರೋದು ನಾನು. ಕಟ್ ಮಾಡ್ತಾಯಿದ್ದೀನಿ ಸೊಪ್ಪು. ಸರಿ ಸೊಪ್ಪು ವಾರಕ್ಕೆ ಎರಡು ಸಾರಿ ಮೂರು ಸಾರಿ ತಿಂದ್ರೂ ಆರೋಗ್ಯಕ್ಕೆ ಒಳ್ಳೆಯದು. ಯಾಕೆಂದರೆ ಕಣ್ಣಿನ ಸಮಸ್ಯೆ ಬರೋದಿಲ್ಲ. ಅದಕ್ಕೆ ನಾನು ವಾರಕ್ಕೆ ಒಂದು ಸಾರಿ ಇಲ್ಲ ಒಂದು ಸಾರಿ ಇಲ್ಲ ಎರಡು ಸಾರಿ ಅಥವಾ ಮೂರು ಸಾರಿ ತಿಂತಾನೆ ಇರ್ತೀವಿ ನಾವು. ಈಗ ನಾಲ್ಕು ಕಟ್ಟು ಸೊಪ್ಪು, ನಾವು ಆರು ಜನಕ್ಕೆ ನಾಲ್ಕು ಕಟ್ಟು ಸೊಪ್ಪು ಯೂಸ್ ಮಾಡ್ತೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತೀನಿ ನೋಡಿ. ಈಗ ನೋಡಿ, ಒಂದು ಈರುಳ್ಳಿ ಹಾಕಿದ್ದೀನಿ, ಮತ್ತು ಒಂದು ಸ್ಪೂನು ಉಪ್ಪು. ಒಂದು ವಿಷಲ್ ಕೂಗ್ಬೇಕಿದು ಅಷ್ಟೇ. ಆಫ್ ಮಾಡಿಬಿಡು ಗ್ಯಾಸ್, ಇಲ್ಲಾಂದರೆ ಮೆತ್ತಗಾಗ್ಬಿಡ್ತದೆ, ಉದ್ಕ ಮಾಡೋಕ್ಕೆ ಬರೋದಿಲ್ಲ, ಉಳ್ಸಪ್ಪಾಗುತ್ತೆ. ಆನ್ ಮಾಡ್ತಿದ್ದೀನಿ, ಬಾಣಲಿ ಇಡ್ತಾಯಿದ್ದೀನಿ ನೋಡಿರಿ. ಒಂದು ಕಡೆ ಇದು ಬೇಯ್ತಾ ಇದೆ ಉದ್ಕದ್ದು. ಒಂದೇ ವಿಷಲ್ ಉಡಿಸ್ಬೇಕು ನೋಡಿ, ತೆಗಿಬೇಕು ಅದನ್ನ. ಆಮೇಲೆ ಉಡ್ಸ್ ಬೇಕಾಗುವ ಸಾಮಗ್ರಿಗಳು: ಜೀರಿಗೆ ಒಂದು ಸ್ಪೂನ್ ಹಾಕಬೇಕು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು, ಗುಂಟೂರು ಮೆಣಸು ಒಂದು ನಾಲ್ಕು, ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂದು ಸಣ್ಣದು ಈರುಳ್ಳಿ, ಒಂದೂವರೆ ಗಡ್ಡೆ ಬೆಳ್ಳುಳ್ಳಿ, ಎರಡು ಟೊಮೆಟೊ ಬೇಕು, ಹುಣಸೆ ಹಣ್ಣು ನೆನೆ ಹಾಕಬೇಕು. ಮೂರು ಸರಿ ತೊಳೆದು ನೆನೆ ಹಾಕಿದ್ದೀನಿ ನೋಡಿರಿ. ನೋಡಿ, ಒಂದು ವಿಷಲ್ ಬಂದಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ. ಒಂದು ಸ್ಪೂನು ಜೀರಿಗೆ, ಬಾಣಲಿ ಕಾದಿದೆ. ನೆಕ್ಸ್ಟ್ ಮೆಣಸಿನಕಾಯಿ, ಬ್ಯಾಡಗಿ ಮೆಣಸು ನಾಲ್ಕು, ಗುಂಟೂರು ಮೆಣಸು ನಾಲ್ಕು, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋಣ. ಈರುಳ್ಳಿ ಕಟ್ ಮಾಡಿರೋದು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ. ಈರುಳ್ಳಿ ಬ್ರೌನ್ ಆಯಿತು, ತೆಗಿತಾ ಇದ್ದೀನಿ. ಟೊಮೆಟೊ ಕಟ್ ಮಾಡಿ ನೋಡಿ ಹಾಕಿರ್ಬೇಕು ಟೊಮೆಟೊ.
ಹ್ಞೂ ಈಗ ನೋಡಿ, ಟೊಮೆಟೊ ಫ್ರೈ ಆಗಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ. ಇದೆ ಇದು ತಣ್ಣಗಾಗಬೇಕು ಸ್ವಲ್ಪ. ತಣ್ಣ ಆದಮೇಲೆ ಹಿಂಡಿ ಇದಕ್ಕೆ ಒಗ್ಗರಣೆ ಕೊಡೋಣ. ನೋಡಿ, ಈಗ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಮುಕ್ಕಾಲು ಚಮಚ ಎಣ್ಣೆ, ಸ್ಪೂನು ಸಾಸಿವೆ ಒಗ್ಗರಣೆ ಹಾಕ್ತಿರೋದು. ಈರುಳ್ಳಿ, ಕರಿಬೇವು, ಒಂದು ಐದಾರು ಎಸಳು, ಒಂದೆರಡು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ. ಇದು ಉದ್ಕೋಕೆ ಅರ್ಧ ಸ ಅರ್ಧ ಚಮಚ ಎಣ್ಣೆ. ಇದು ಇದರಲ್ಲೇ ಎಲ್ಲ ಈ ಥರ ಹಿಂಡಿ ಹಾಕಬೇಕು. ಇದು ಕೈಯಲ್ಲೇ ಹಿಂಡಕ್ಕೆ ಬರೋದು. ಹ್ಞೂ ನೋಡಿ, ಈಗ ಇದು ಸ ಉದ್ಕೋಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಅರ್ಧ ಸ್ಪೂನ್ ಸಾಸಿವೆ, ಇದು ಕರಿಬೇವು ಸೊಪ್ಪು, ಒಂದು ಸಣ್ಣ ಮೀಡಿಯಮ್ ಈರುಳ್ಳಿ, ಒಂದು ಹತ್ತೆಲೆ ಕರಿಬೇವು ಫ್ರೈ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಬೇಳೆ ಬೇಳೆ ಈ ಥರ ಕಾಣಬೇಕು. ಅದಕ್ಕೆ ಒಂದೇ ವಿಷಲ ಓಡಿಸಿ ಆಫ್ ಮಾಡ್ಬೇಕು ಗ್ಯಾಸ್. ಫ್ರೈ ಆದಮೇಲೆ ಇದು ಹಾಕೋಣ ರುಬ್ಬಿರುವಂಥ ಮಸಾಲೆ. ಈಗ ನೋಡಿ ನೋಡಿರಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು, ಅರ್ಧ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ಉದ್ಕೋಕೆ. ಐದು ನಿಮಿಷ ಇದು ಕುದಿಬೇಕು. ಕುದ್ರೆ ರುಚಿಯಾದ ಕಿರುಕ್ಸಾಲೆ ಸೊಪ್ಪಿನ ಉದ್ಕ ರೆಡಿ. ಊಟ. ಈಗ ಐದು ನಿಮಿಷ ಆಗಿದೆ ಕುದ್ದು. ನೋಡಿ, ನೋಡಿ, ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟ್ ಇದೆ ನೋಡಿ. ಭಾಳ ರುಚಿ ಇರುತ್ತೆ ಕಿರುಕಸಾಲೆ ಸೊಪ್ಪಿನ ಉದಕ. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಸೊಪ್ಪಿನ ಉದಕ ನೀವು ಮಾಡಿ ರುಚಿ ಹೇಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಪ್ಲೀಸ್ ಲೈಕ್ ಕೊಡಿ. ನಿಮ್ಮಲ್ಲಿ ಕಡೆ ಕಡೆಯಾಗಿ ಬೇಡುತ್ತೇನೆ, ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.